ಬನ್ನಿ ಬೆಳಗ್ಗೆ ಮನೆಗೆ.
ಅಲ್ಲಿ ನೋಡು, ಅಪ್ಪ ಹುಡುಕ್ತಾ ಇರೋದು. ಅಪ್ಪ ಹುಡುಕ್ತೈತಿ. ಪಾಪು ಹತ್ರ ಇದ್ದಾನೆ.
ಕೆಲವೇ ಕ್ಷಣಗಳಲ್ಲಿ ಶೋ ಪ್ರಾರಂಭ ಆಗುತ್ತೆ. ದಯಮಾಡಿ ಟ್ಯಾಬ್ಲೋ ಹತ್ರ ಇರುವಂತಹ ಸಾರ್ವಜನಿಕರು ಆದಷ್ಟು ಮುಂದೆ ಬನ್ನಿ, ಡಿಜೆ ಗಾಡಿ ಹತ್ರ ಬನ್ನಿ ಎಲ್ಲರೂ.
ಅಲ್ಲಿ ನಮ್ಮನೆಯವ್ರು ಜರ್ಕಿನ್ ಮನೇಲಿ ಬಿಟ್ಟು ಬಂದವ್ರೆ.
ಮತ್ತೆ ಯಾವ್ದು ಹಾಕೊಂಡಿದ್ದಾರೆ?
ಹಾ, ನಮ್ಮನೆಯವರು ಅಲ್ಲಿಂದ ಬಂದು ಬ್ಯಾಗಲ್ಲಿ ಇಲ್ಲಿ ಇಟ್ಬಿಟ್ಟು ಬಂದೆ.
ಬಿಡಿ, ಇವತ್ತು ಒಂದ್ ದಿವಸ ನೆನಿರ್ಲಿ ಅಂತ.
ಹುಷಾರಿಲ್ಲ ಅವ್ರಿಗೆ. ಅದೊಂದ್ ಚೂರು ಹಿಂದಕ್ಕೆ ಬರ್ಬೇಕಿತ್ತಲ್ವಾ? ಅಲ್ವಾ? ಸುಮ್ಮನೆ ಅಲ್ಲಿ ನಿಂತ್ಕೊಳಕ್ಕಾಗಲ್ಲ, ಈ ಮಕ್ಕಳನ್ನೆಲ್ಲ ಎತ್ಕೊಂಡು ನಿಂತ್ಕೊಳಕ್ಕಾಗಲ್ಲ.
Tableau team, are you ready? Sound operator, lighting operator, are you ready? 3, 2, 1, start.
ಇಲ್ಲೇ.
ಸಕಲ ಭಕ್ತಕೋಟಿಗೆ ಆದರ್ಶ ವಿಜಯ ವಿನಾಯಕ ಸೇವಾ ಸಮಿತಿ, ತ್ಯಾಗರಾಜ ಕಾಲೋನಿ, ಶನಿವಾರ ಸಂತೆ ಇವರ ವತಿಯಿಂದ 35ನೇ ವರ್ಷದ ಅದ್ಧೂರಿ ಗೌರಿ ಗಣೇಶೋತ್ಸವಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ.
ಈ ಬಾರಿ ಶ್ರೀ ಗಣೇಶ ಪುರಾಣದ 6ನೇ ಸಂಪುಟ 87ನೇ ಅಧ್ಯಾಯದಿಂದ ಆಯ್ದ ಶ್ರೀ ಗಣೇಶನಿಂದ ಶತಮಹಿಷಿ ಎಂಬ ನಾಮಾಂಕಿತಳಾದ ದೈತ್ಯಳ ಸಂಹಾರ ಎಂಬ ಕಥಾನಕವನ್ನು ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ. ಸಿಂಧು ದೈತ್ಯನ ಆಕ್ರಮಣದಿಂದ ದೇವಾನುದೇವತೆಗಳು ತಮ್ಮ ಸ್ಥಾನಗಳನ್ನು ಕಳೆದುಕೊಂಡು ಕ್ರೂರಿ ಸಿಂಧೂನ ಅಡಿಯಾಳಾಗುತ್ತಾರೆ. ಸಿಂಧು ರಾಕ್ಷಸನ ವಧೆಗಾಗಿ ಆದಿದೇವ ಗಣೇಶನು ಅವತಾರವೆತ್ತಿದ ವಿಚಾರ ತಿಳಿಯುತ್ತಿದ್ದಂತೆ ಅನೇಕ ರಾಕ್ಷಸರನ್ನು ಗಣೇಶನ ವಧೆಗಾಗಿ ಕೈಲಾಸಕ್ಕೆ ಕಳುಹಿಸುತ್ತಾನೆ.
ಲಾಸ್ಟ್ ಅದೇ ಸ್ಟೋರಿ, ಸಿಂಧೂರ ಸಿಂಧೂ ರಾಕ್ಷಸನ
ವ್ಯೋಮಾಸುರನೆಂಬ ರಾಕ್ಷಸನು ಪ್ರಚಂಡ ಶಕ್ತಿಯಿಂದ ಗಣೇಶನನ್ನು ಹಿಂಸಿಸುವ ಸಮಯದಲ್ಲಿ ಮಹಾಗಣಪತಿಯಿಂದ ಹತನಾಗುತ್ತಾನೆ. ವ್ಯೋಮಾಸುರನ ಸಹೋದರಿ 100 ಕೋಣಗಳನ್ನು ಏಕಕಾಲದಲ್ಲಿ ಭಕ್ಷಿಸಿ ಶತಮಹಿಷಿ ಎಂಬ ನಾಮಾಂಕಿತೆಯಾಗಿದ್ದು, ತನ್ನ ಸಹೋದರ ವ್ಯೋಮಾಸುರನ ಹತ್ಯೆಯ ಪ್ರತೀಕಾರಕ್ಕಾಗಿ ಕೈಲಾಸಕ್ಕೆ ತೆರಳಿ ಮಹಾಗಣಪತಿಯಿಂದ ಹತಳಾಗುವ ಪುಣ್ಯ ಕಥಾಹಂದರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಅಂದ್ರೆ ಸಿಂಧು ರಾಕ್ಷಸಂದನೆ ಪಾರ್ಟ್ಗಳು.
ಎಲ್ಲ ದಾನವ ಕುಲೋತ್ತಮಳೇ, ಎಲ್ಲಿರುವೆ, ಎಲ್ಲಿರುವೆ? ಇದು ಇದು ನಾನು ವ್ಯೋಮಾಸುರನ ದೂತನಾಗಿ ಬಂದಿರುವೆ. ನಿನ್ನ ಬಲಶಾಲಿ ಸಹೋದರ ವ್ಯೋಮಾಸುರನು ಶಿವ ಪಾರ್ವತಿಯರ ಪುತ್ರ ಗಣೇಶನಿಂದ ಹತನಾಗಿರುವನು. ಅಯ್ಯೋ, ಇದನ್ನು ತಿಳಿಸುವ ದೌರ್ಭಾಗ್ಯ ನನ್ನದಾಗಿದೆ. ಅನುಜೆ, ಅನುಜೆ, ಮಾಯಾವಿ ರಾಕ್ಷಸಿಯೇ, ಆ ದೇವತೆಗಳ ಸೊಕ್ಕನ್ನು ಅಡಗಿಸಲು ಮಾಯಾ ಯುದ್ಧ ಪ್ರವೀಣೆ ನೀನೇ ಸರಿ. ಬಾ ಬಾ.
ಎಂತ ಘೋರ ವಾರ್ತೆ ಕೇಳಲ್ಪಟ್ಟೆ. ಹೇಳು, ಹೇಳು ರಾಕ್ಷಸ ವೀರ, ನೀನು ಹೇಳುತ್ತಿರುವುದು ಸತ್ಯವೇ? ಒಮ್ಮೆ ಒಮ್ಮೆ ಹೇಳಿಬಿಡಿ ಅಸತ್ಯವೆಂದು. ಲೋಕವನ್ನು ನಡುಗಿಸಬಲ್ಲ ನನ್ನ ಸಹೋದರ ವ್ಯೋಮಾಸುರ ಆ ಪುಟ್ಟ ಬಾಲಕ ಗಣೇಶನಿಂದ ಹತನಾದನೆ? ಇದು ಅಸಾಧ್ಯ, ಅಸಾಧ್ಯ, ಅಸಾಧ್ಯ. ಅಗ್ರಜ ವ್ಯೋಮಾಸುರ, ಇದೋ ನಿನ್ನ ಸಹೋದರಿಯಾದ ನಾನು ಶಪಥಗೈಯುತ್ತಿರುವೆ. ನಿನ್ನ ಸಾವಿಗೆ ಸಾವಿನ ರೂಪದಲ್ಲೇ ಉತ್ತರಿಸಿ ಬರುವೆ. ಪ್ರತೀಕಾರ ತೀರಿಸದ ಹೊರತು ವಿರಮಿಸಲಾರೆ. ಹಸಿವು, ಹಸಿವು, ಹಸಿವು.
ಇರವ.
ಏನಿದೆ ಭುಜಿಸಲು? ಹಸಿವನ್ನೇ ಮುಂದಿಟ್ಟು ಹುಟ್ಟಿದವಳು ನಾನು. ಮೊದಲು ಹಸಿವೆಂಬ ಕ್ಷುದ್ರ ಬಾಧೆಯನ್ನು ಉಪಶಮನಗೊಳಿಸುವೆ. ಅಲ್ಪಹಾರ ನನಗೆಲ್ಲಿ ಸಾಕು, ಅಗಾಧ ಘನ ಭೋಜನವೇ ಬೇಕು. ಆ! ಅದೋ ಅಲ್ಲಿ ಅಗಣಿತ ಮಹಿಷಗಳು ಮೇಯುತ್ತಿವೆ, ಅವುಗಳನ್ನೇ ಭಕ್ಷಿಸುವೆ.
ಕೋಣ ನೋಡು.
ಅಬ್ಬಾ, ಇವಳದೆಂತಹ ಭೋಜನ! ಅಸಂಖ್ಯಾತ ರಾಕ್ಷಸರ ಭೋಜನ ನೋಡಿದ್ದೇನೆ, ಆದರೆ ಇವಳ ಭೋಜನ ಶೈಲಿಯೇ ವಿಭಿನ್ನ.
ತತ್ಕಾಲಕ್ಕೆ ನನ್ನ ಹಸಿವು ಇಂಗಿತು. ಓಹೋ, ಶುಕ್ರಾಚಾರ್ಯರೇ, ಪ್ರಣಾಮಗಳು. ಆ, ಯಾವಾಗಲಾಯ್ತು ತಮ್ಮ ಆಗಮನ? ನನ್ನ ಗಮನಕ್ಕೆ ಬರಲೇ ಇಲ್ಲ, ಕ್ಷಮಿಸಿ.
ಸಾಂಗೋಪಸಾಂಗವಾಗಿ ನಿನ್ನ ಭೋಜನವಾಗುತ್ತಿರುವಾಗಲೇ ಆಗಮಿಸಿದೆ. ಮೂಕ ವಿಸ್ಮಿತನಾದೆ. ಏಕಕಾಲಕ್ಕೆ ಸಾಲು ಸಾಲಾಗಿ 100 ಕೋಣಗಳನ್ನು ಭಕ್ಷಿಸಿದ ನೀನು ಶತಮಹಿಷಿಯಾದೆ.
ಪ್ರತಿ ಚಕ್ಲಿ ಐತಲ್ಲ ಬಿಡಿಸ್ಕಲೆ, ಅವಳು ಚಕ್ಲಿ ಐತಲ್ಲ ಬಿಡಿಸ್ಕೊಳಕೇನು.
ಇಂದಿನಿಂದ ನಿನಗೆ ಇದುವೇ ಅನ್ವರ್ಥನಾಮ, ಶತಮಹಿಷಿ, ಶತಮಹಿಷಿ, ಶತಮಹಿಷಿ.
ಇದೇ ಅವ್ರು ಬಿಡ್ಸ್ಕೊಂಡ್ರು. ಇದೇ ಅವ್ರು ಬಿಡ್ಸ್ಕೊಂಡಿಲ್ಲ. ಯಾಕೆ?
ಧನ್ಯೋಸ್ಮಿ ಆಚಾರ್ಯರೇ, ಧನ್ಯೋಸ್ಮಿ. ನಿಮಗೆ ತಿಳಿಯದ್ದೇನಿದೆ? ನನ್ನ ಸಹೋದರ ವ್ಯೋಮಾಸುರನ ಹತ್ಯೆಗೆ ಪ್ರತೀಕಾರ ತೀರಿಸಲು ಕೈಲಾಸಕ್ಕೆ ಹೋಗುತ್ತಿರುವೆ.
ಏಯ್ ತಳ್ಳಾಡ್ಬೇಡಿ. ನಾವಲ್ಲ.
ಆಶೀರ್ವದಿಸಿ.
<laughs> ಮೂರ್ಖ ಶತಮಹಿಷಿ, ರಾಕ್ಷಸ ಕುಲದವರು ತಿಳಿಗೇಡಿಗಳು, ಮಹಾಮೂರ್ಖರೆಂಬುದಕ್ಕೆ ಮತ್ತೊಮ್ಮೆ ನೀನು ಸಾಕ್ಷಿಯಾದೆ.
ಸರಿ ನಿಂತ್ಕೋ, ನೆಟ್ಟಿಗ್ ನಿಂತ್ಕೊಂಡ್ ತಳ್ಳ್ಬಿಟ್ಟು.
ಅಸುರರೆಲ್ಲ ಈ ಮೂಢತನದಿಂದಲೇ ಹತರಾಗಿದ್ದು.
ಅಮಾವಾಸ್ಯೆಯ ಮುಸ್ಸಂಜೆಯ ಹೊತ್ತಿನಲ್ಲಿ ಮಾರ್ಗತ್ತಲಿನ ಬಣ್ಣ ಹೊತ್ತು ಅಕರಾಳ ನಿಕರಾಳ ಕುರೂಪಿ ಎಂದು ಕುಖ್ಯಾತಿ ಪಡೆದ ನನ್ನನ್ನೇ ಮೂರ್ಖ ಎಂದು ಹಂಗಿಸುವಿರಾ?
ಹಂಗಿಸದೆ ಇನ್ನೇನು? ನೀನು ಈ ರೂಪದಲ್ಲಿ ಹೋದರೆ ಕೈಲಾಸದ ದ್ವಾರದಲ್ಲೇ ನಂದಿ ಭೃಂಗಿಯರು ನಿನ್ನನ್ನು ಅಟ್ಟುವರು. ವೃಥಾ ಕದನವೇಕೆ? ಸುಂದರ ಸ್ಫುರದ್ರೂಪಿ ಸ್ತ್ರೀಯ ರೂಪ ಧಾರಣೆ ಮಾಡಿ ಹೋಗು, ಕಾರ್ಯ ಸಾಧಿಸು.
ಅಪ್ಪಣೆ ಗುರುವರ್ಯ, ನಿಮ್ಮ ಮಾರ್ಗದರ್ಶನದಂತೆ ಆ ಇಂದ್ರನ ಮಡದಿ ಸಚಿದೇವಿಯಂತೆ ಮಾಯಾರೂಪ ಧಾರಣೆ ಮಾಡುವೆ. ಅಸಾಧಾರಣ ಶಕ್ತಿಯಿಂದಲೇ ಜಯಿಸುವೆ.
ನೀನು ಎದುರಿಸಲು ಹೊರಟಿದ್ದು ಅಸಾಧಾರಣದಲ್ಲೇ ಅಸಾಧಾರಣವಾದವನನ್ನು, ಶಕ್ತಿ ಯುಕ್ತಿ ಸಿದ್ಧಿಗಳ ವರಿಸಿದವನನ್ನು. ಇರಲಿ, ದೈವೇಚ್ಛೆ, ವಿಜಯೀ ಭವ.
ಕಂದ, ಗಣೇಶ, ಅಮ್ಮ. ಜಗನ್ಮಾತೆ, ನಿನ್ನ ಚರಣ ಪದ್ಮಗಳಿಗೆ ನಮೋ ನಮಃ. ಅಂಗನೆ, ಯಾರಮ್ಮ ನೀನು? ಇದೇಕೆ ಹೀಗೆ ಚಿಂತಾಕ್ರಾಂತನಾಗಿರುವೆ? ನಿನಗೊದಗಿದ ಸಂಕಷ್ಟವಾದರೂ ಏನು ಲಾವಣ್ಯವತಿ? ಜಗಜ್ಜನನಿಯೇ, ನನ್ನನ್ನು ಶಚೀದೇವಿ ಎನ್ನುವರು. ಸಿಂಧೂ ದೈತ್ಯನಿಂದ ನನ್ನ ಪತಿ ಸೆರೆ ಹಿಡಿಯಲ್ಪಟ್ಟಂದಿನಿಂದ ನೊಂದು ಜರ್ಜರಿತಳಾಗಿರುವೆ ಮಾತೆ. ಶೋಕಿಸದಿರು ಇಂದ್ರಾಣಿ, ಸಿಂಧೂ ದೈತ್ಯನ ಅಂತ್ಯಕಾಲ ಸನ್ನಿಹಿತವಾಗುತ್ತಿದೆ. ಅವನನ್ನು ದಮನಿಸುವ ಮಹಾನ್ ಶಕ್ತಿಶಾಲಿಯ ಜನನವಾಗಿದೆ. ತಾಳ್ಮೆಯಿಂದಿರು. ಇವನೇ ಆ ಆದಿದೇವ ವಿಶ್ವಂಭರ.
ಮಾತೆ ಅಂಬಿಕೆ, ಆ ಮುದ್ದು ಕಂದನನ್ನು ನಾನು ಸಮೀಪದಿಂದ ನೋಡಬಹುದೇ? ಗಣೇಶನನ್ನು ಕ್ಷಣಕಾಲ ಅಪ್ಪಿ ಮುತ್ತಾಡಿ ನನ್ನ ಬಾಧೆಯನ್ನು ಶಮನಗೊಳಿಸಿಕೊಳ್ಳಲೇ? ಓಹೋ, ಅದಕ್ಕೇನು? ನಿನ್ನ ದುಃಖ ನನ್ನ ಪುತ್ರನಿಂದ ತಣಿಯುವುದಾದರೆ ಇದೋ ಲಾಲಿಸು ಕಂದನನ್ನು. ಜೋಪಾನ, ಇವನು ತ್ರಿಕಾಲಜ್ಞಾನಿ, ತ್ರಿಲೋಕವ್ಯಾಪಿ. ಬಾ ಕಂದ, ಬಾ.
ಬಾ ಕಂದ, ನನ್ನ ಎಲ್ಲ ಆಸೆ ಪೂರೈಸಿಕೊಳ್ಳುವೆ, ಎಲ್ಲದಕ್ಕೂ ಒಂದು ಅಂತ್ಯ ಇಡುವೆ. ನನ್ನ ಸಹೋದರನ ಸಂಹರಿಸಿದ ಈ ಬಾಲಕನನ್ನು ಪಾತಾಳ ಲೋಕದಲ್ಲಿ ಬಚ್ಚಿಡುವೆ.
ಎಲೈ ದೈತ್ಯಳೇ, ನೀನಿಲ್ಲಿಗೆ ಕಾಲಿಟ್ಟ ಘಳಿಗೆಯಲ್ಲೇ ನೀನಾರೆಂದು ಗುರುತಿಸಿದೆ. ವ್ಯೋಮಾಸುರನ ಸಹೋದರಿಯಲ್ಲವೇ ನೀನು? ಚಂಡಮುಂಡ, ರಕ್ತ ಬೀಜ, ಮಹಿಷಾಸುರನಂಥ ಶಕ್ತಿಶಾಲಿ ರಾಕ್ಷಸರನ್ನೇ ನಿರ್ನಾಮ ಮಾಡಿರುವ ನನ್ನಲ್ಲೇ ನಿನ್ನ ಮಾಯಾವಿದ್ಯ ಪ್ರದರ್ಶನವೇ? ಇದೋ ನನ್ನ ಕೈಯಿಂದಲೇ ಹತಳಾಗು.
ವಡೆ ಮಾಡ್ತೀರಾ? ಇಲ್ಲಿ ನೋಡಲಿ, ಎಲ್ಲ ನೋಡ್ಕೊಂಡಿದ್ದಾವೆ. ಇವಳು ಮೊಬೈಲ್ ನನಗೆ ಕಾಣ್ತಾ ಇಲ್ಲ ಅಲ್ವಾ?
ಪಾರ್ವತಿ, ಕೋಪಗೊಳ್ಳದಿರು, ಸಹನೆಯಿಂದ ಯೋಚಿಸು. ಇದಕ್ಕೆಲ್ಲ ಅಂತ್ಯ ನಮ್ಮ ಪುತ್ರ ಗಣೇಶನಿಂದ. ಇದು ವಿಧಿಲಿಖಿತ.
ಪಾರ್ವತಿ ಅದು.
ಶಾಂತಳಾಗು, ಶಾಂತಳಾಗು ಪಾರ್ವತಿ.
ಎಲೈ ರಾಕ್ಷಸಿಯೇ, ಮೃಗವೇ ಬಂದು ಜಾಲಕ್ಕೆ ಬೀಳಲು ಸಿದ್ಧವಾದಾಗ ಬೇಡ ಅನ್ನುವರೇ?
ಮಾತುಗಳನ್ನು ನಿಲ್ಲಿಸು ಪಾರ್ವತಿ ದೇವಿ. ನಿನ್ನಲ್ಲಿ ವಾಗ್ವಾದ ನಡೆಸಲು ಬಂದಿಲ್ಲ. ನನ್ನ ಸಹೋದರನ ಮೃತ್ಯುವಿನ ಪ್ರತಿಕಾರ ಆ ನಿನ್ನ ಮಗುವನ್ನು ಆಪೋಷಣೆ.
ಬರ್ತದೆ ಈಗ.
ತೆಗೆದುಕೊಂಡಾಗ ಮಾತ್ರ ತೀರುವುದು.
ಎಲೈ ದೈತ್ಯಳೇ, ಅವನಾರೆಂದು ತಿಳಿದಿದೆಯೇ ನಿನಗೆ? ಕಂದ ವಿಶ್ವಂಭರ ಗಣೇಶ, ಇದೀಗ ನಿನ್ನ ಕಾರಣಿ ಜನ್ಮದ ನೈಜಾರ್ಥ್ಯ ಅನಾವರಣಗೊಳ್ಳುವ ಸಮಯ. ಸಾವಕಾಶವೇಕೆ? ಬಾ ಕಂದ ಗಣೇಶ. ಗಣೇಶ, ಪ್ರದರ್ಶಿಸು ನಿನ್ನ ಶೌರ್ಯವನ್ನು.
ನಿಮ್ಮ ಆಜ್ಞೆಯಂತೆ ಆಗಲಿ ಜನನಿ ಜನಕರೇ.
ವೈರ್ ಸಿಕ್ಕಾಕೊಂಡಿದೆ.
ವಿಜಯೀ ಭವ ಪುತ್ರ, ವಿಜಯೀ ಭವ.
ಸಿಕ್ಕಾಕೊಂಡೈತೆ ಅಲ್ಲಿ ಅಲ್ಲಿ.
ಎಲೈ ಶತಮಹಿಷಿ, ದುರಹಂಕಾರಿ ದೈತ್ಯಳೇ, ನಿನ್ನಂತಹ ನೀಚ ಲೋಕಕಂಟಕ ಅಸುರರನ್ನು ಸಂಹರಿಸಿ ಭೂಭಾರವನ್ನು ಇಳಿಸಲೆಂದೇ ಅವತಾರವೆತ್ತಿದವನು ನಾನು. ಆದಿಯೂ ನಾನು, ಅನಂತನೂ ನಾನು, ಸೂರ್ಯನಂತೆ ಸ್ಥಿರನು, ಚಂದ್ರನಂತೆ ಚರನು, ಪವನನೂ ನಾನು, ನಿರ್ವಾತನೂ ನಾನು, ಪಂಚಭೂತಾತ್ಮಕ ಷಡ್ವರ್ಗ ಪಾಲಕನೂ ನಾನು, ಸಪ್ತ ಸಾಗರವು ಅಷ್ಟ ಸಿದ್ಧಿಯೂ ನಾನು, ನವಗ್ರಹಗಳ ಪರಿಚಲನೆಯೂ ನಾನು.
ಕೋಲು ಗೀಲು ಏನು ಇಟ್ಕೊಂಡಿಲ್ವಲ್ಲ? ಇಲ್ಲಮ್ಮ, ಕೈಗೆ ವಯರ್ ಸುತ್ಕೊಂಡೈತ್ ನೋಡಿ ಇಲ್ಲಿ ಇಲ್ಲಿ.
ವೈರ್ ನೋಡಿ ಸಿಕ್ಕಾಕ
ಇಲ್ಲಿ ನೋಡದ್ದು.
ಇದು ನನ್ನಿಂದಲೇ ನಿನ್ನ ಅಂತ್ಯ.
ನನ್ನ ಮುಂದೆ ನೀನೆಷ್ಟಿರುವೆ? ಅಸುರರನ್ನೆಲ್ಲ ಧ್ವಂಸ ಮಾಡಿದವ ನೀನೆಂದು ನಾನಂಬಲಾರೆ.
ಕೋಲ ಸ್ವಲ್ಪ ಎತ್ತಿದ್ರಾಗೋದು.
ವೃಥಾ ಮಾತುಗಳಿಂದೇಕೆ ಕಾಲಹರಣ ಮಾಡುವೆ? ಈಗಲೇ ನಿನ್ನನ್ನು ಮೋಕ್ಷಿಸುವೆ. ಇದೇನು ಆಶ್ಚರ್ಯ? ನಭೋಮಂಡಲ ಭೂಮಿಯನ್ನೇ ಆಕ್ರಮಿಸಿ ನಿಂತಿಹನಲ್ಲ. ನಾನೇ ಮಾಯಾವಿದ್ಯೆ ಪ್ರವೀಣೆ, ನೀನು ನನ್ನನ್ನು ಮೀರಿಸಿದವನು. ನಾನೇನು?
ಅಂಜಿಕೆಯಿಂದ ಓಡಿ ಹೋಗುವವಳಲ್ಲ. ಬಾ!
ಅಣುರೇಣು ತೃಣಕಾಷ್ಠಗಳು ನನ್ನ ಸಂಜ್ಞೆ ಇಲ್ಲದೆ ಚಲಿಸದು. ಪರಿಭ್ರಮಣ ಪರಿಕ್ರಮಗಳು ನನ್ನಿಂದಲೇ. ಸಕಲ ಸೃಷ್ಟಿಗೆ ಕಾರಣೀಕರ್ತನಾದ ಚತುರ್ಮುಖ ಬ್ರಹ್ಮನೂ ನಾನೇ. ಶಂಖ ಚಕ್ರ ಗದಾ ಪದ್ಮವನ್ನು ಹಿಡಿದು ದಶಾವತಾರದಿಂದ ದುಷ್ಟ ದೈತ್ಯರನ್ನು ಸಂಹರಿಸಿದ ಮಹಾವಿಷ್ಣುವೂ ನಾನೇ. ತ್ರಿಶೂಲದಿಂದ ದುಷ್ಟ ದಾನವರನ್ನು ಸಂಹರಿಸಿದ ರುದ್ರನೂ ನಾನೇ.
ಕಂದ ಗಣೇಶ, ಶಾಂತನಾಗು. ಆದಿದೇವ, ನಿನ್ನ ಅವತಾರದ ಕಾರಣಗಳು ಒಂದೊಂದಾಗಿ ಪರಿಹಾರವಾಗುತ್ತಿದೆ. ಶಾಂತನಾಗು ಕಂದ, ಶಾಂತನಾಗು.
ಕಾಣಿಸ್ತಾ ಇಲ್ಲ ವಿಡಿಯೋ. ನೋಡು.
ವಿಘ್ನೇಶ್ವರ ಶೂಲಧಾರಿ ಕುಮಾರ ನಮೋ ವಕ್ರತುಂಡ ಗಣಜ್ಞಾನ ಕಂಡ ಸ್ಫುರದ್ಬಾಹುದಂಡ ಛಲಚ್ಚಾರುಶುಂಡ ಮಿಲದ್ಭೃಂಗಚಂಡ ಮಹದ್ದಂತ ಕಾಂಡ ಕೊನತ್ಪಾದದಂಡ ವಿಪತ್ಕೋಟಿ ಖಂಡ ಶಿವ ಪ್ರೇಮ ಕಂಡ ಸದಾನಂದ ಮೂರ್ತಿ ಮಹಾಭೂತವರ್ತಿ ವರಾನಂತ ಸತ್ಕೀರ್ತಿಕೆ ದೇವತಾ ಚಕ್ರವರ್ತಿ ಭವನ್ಮೂರ್ತಿ ಮನ್ಮಾನಸಾಂಭೋರುಹದೆ ನಿನ್ನ ಸ್ಥಾಪಿಸಿ ಧ್ಯಾನಿಸುತ್ತಿರುವೆ. ಅಜ್ಞಾನ ಎಂಬಂಥ ಇರುಳನ್ನು ಮಾಯವನು ನಿರ್ಮೂಲ ಮಾಡು ಹೇ ದೇವಾ. ಲಂಬೋದರ ಸರ್ವ ವಿಶ್ವಂಭರಾಧಾರ ಓಂಕಾರ ಸಾರ ಜಗತ್ತೇತುಕಾರ ದಯಾಪೂರ ತುಭ್ಯಂ ನಮಸ್ತೆ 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 ಪುನಸ್ತೆ ನಮಃ.
ಏ, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕೇನ್ರಿ?
ಬೇಡ.
ಹಾ.
ಸಾಕು. ಬೇಡ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಮನೆ. ನೀನು ಹೋಗು.
ಡಿಜೆ ಬರ್ಕೊಂಡು ಎರಡು ಜನ ಮುಂದೆ ಬನ್ನಿ, ಗಾಡಿ ಮುಂದೆ ಬರ್ಕೊಂಡು ಎರಡು ಜನ.
ಪಟಾಕಿ ನೋಡ್ಲಿ.
ನೋಡು ನೋಡು, ಪಟಾಕಿ ನೋಡು.
ಇಲ್ಲ, ನನಗೆ.